ಆತ್ಮೀಯ ವೀಕ್ಷಕರ ಎಲ್ರಿಗೂ ನಮಸ್ಕಾರ ನಮ್ಗೆಲ್ಲರಿಗೂ ಗೊತ್ತು ಪ್ಲಾಸ್ಟಿಕ್ ಪರಿಸರಕ್ಕೆ ಮಾರಕ ಅಂತ ಹೇಳ್ಬಿಟ್ಟು ಅದಕ್ಕೆ ಪರಿಹಾರ ಹುಡುಕ್ತಾ ಇರ್ತೀವಿ ಆಲ್ಟರ್ನೇಟ್ ಹುಡುಕ್ತಾ ಇರ್ತೀವಿ ಅಂತ ಒಂದು ತುಂಬಾ ಸುಂದರವಾದ ಆಲ್ಟರ್ನೇಟ್ ನಮ್ಮ ಕಣ್ಮುಂದೆ ಇದೆ ಪರಿಚಯ ಮಾಡ್ಕೊಳಿ ಸರ್ ಪ್ರಕಾಶ್ ಅಂತ ನಾವು ಸೊಲ್ಯೂಷನ್ ಮಾರ್ಕೆಟಿಂಗ್ ಡಿಪಾರ್ಟ್ಮೆಂಟ್ ನಮಗೆ ಮ್ಯಾನುಫ್ಯಾಕ್ಚರಿಂಗ್ ಇದೆ ಕೆಂಗೇರಿನಲ್ಲಿ ನಮ್ದು ಡಿಪೋ ಇದೆ ಇದು ಬಂದ್ಬಿಟ್ಟು ಮೆಕೇಜ್ ಒಳದಿಂದ ಕಂಪೋಸ್ಟಬಲ್ ನೆಲೆ ಹಾಕಿದ್ರೆ ಪ್ಲಾಸ್ಟಿಕ್ ಎಲ್ಲ ನಾವು ತಿನ್ಬೋದು ತೊಂಬತ್ತರಿಂದ ನೂರ ಎಂಬತ್ತು ದಿವಸದಲ್ಲಿ ಇದು ಗೊಬ್ಬರ ಆಗ್ತದೆ ಕಂಪ್ಲೀಟ್ ಮೆನ್ಯೂರ್ ಆಗ್ತದೆ ಹಾಗೂ ಹಸುಗಳು ತಿಂದ್ರೆ ಫುಡ್ ಜಲಚರ ಪ್ರಾಣಿಗಳು ತಿಂದರೆ ಇದು ಫುಡ್ ಆಗ್ತದೆ ಜೊತೆಗೆ ಇದರಲ್ಲಿ ನಮ್ದು ಹಾಟ್ ಪೌಚ್ ಹಸು ಪ್ರತಿಯೊಂದು ಬರುತ್ತೆ ಸಿಂಗಲ್ ಯೂಸ್ ಪ್ಲಾಸ್ಟಿಕ್ ಗೆ ಹಂಡ್ರೆಡ್ ಪರ್ಸೆಂಟು ನಾವು ಆಲ್ಟರ್ನೇಟಿವ್ ಬಿಸ್ನೆ ಮ್ಯಾನುಫ್ಯಾಕ್ಚರ್ ಮಾಡಿದ್ದೀವಿ ನಮ್ಮ ಹತ್ರ ಎನಿ ಟೈಮ್ ಡಸ್ಟ್ಬಿನ್ ಕವರ್ ಕ್ಯಾರಿ ಬ್ಯಾಗ್ ಗ್ರಾಸರಿ ಬ್ಯಾಗ್ಸ್ ಪ್ರತಿಯೊಂದು ಸಿಗುತ್ತೆ ಹಾಗೆ ನಾವು ಇಲ್ಲಿ ಅಯೋಧ್ಯೆಯಲ್ಲಿ ಆರ್ಡರ್ ಬಂದಿತ್ತು ಅಯೋಧ್ಯೆಗೆ ಮಾಡಿಕೊಟ್ಟಿದ್ದೀವಿ ಅಯೋಧ್ಯೆಗೆ ಒಳ್ಳೆ ಕ್ವಾಂಟಿಟಿ ಸಪ್ಲೈ ಮಾಡಿದ್ದೀವಿ ಹಾಗೆ ಇದೆಲ್ಲ ಬ್ರ್ಯಾಂಡಿಂಗ್ ಐಟಮ್ಸ್ಗಳು

ಪ್ಲಸ್ ಒನ್ ಏಯ್ಟಿ ಡಿಗ್ರಿ ಟೆಂಪ್ರೇಚರ್ನ ಸ್ಟ್ಯಾಂಡ್ ಮಾಡ್ತದೆ ಯಾವುದೇ ಸಾಂಬಾರು ಪೌಚ್ ಈ ಪೌಚ್ಗಳಲ್ಲಿ ಸಾಂಬಾರನ್ನ ಪ್ಯಾಕ್ ಮಾಡ್ಬೋದು ಚಟ್ನಿ ಕಾ ಪ್ಯಾಕ್ ಮಾಡ್ಬೋದು ಕಾಫಿ ಟೀ ಪ್ಯಾಕ್ ಮಾಡ್ಬೋದು ಐಸ್ ಕ್ರೀಮ್ ಪ್ಯಾಕ್ ಮಾಡ್ಬೋದು ಈ ಥರದಲ್ಲಿ ಯಾವುದೇ ಬೇಕಾದ್ರೂ ಪ್ರಯೋಗ ಇದನ್ನು ಹಾಗೆ ಸರ್ ತುಂಬ ಒಳ್ಳೆಯದಾಯಿತು ಇದು ತುಂಬ ಕಾಸ್ಟ್ಲಿ ಸರ್ ಹೆಂಗೆ ಸರ್ ಮಾಮೂಲಿ ಕಾಲೇಜ್ ಕಂಪೇರ್ ಮಾಡಿದ್ರೆ ಇದು ಇವತ್ತು ನಮಗೆ ಪ್ಲಾಸ್ಟಿಕ್ಕಿಗಿಂತ ಇಪ್ಪತ್ತೈದರಿಂದ ಮೂವತ್ತು ಪರ್ಸೆಂಟ್ ಮಾತ್ರ ಕಾಸ್ಟ್ಲಿ ಇದೆ ಅದೇ ಜನರ ಸಹಕಾರ ಸಿಕ್ಕರೆ ನಾವು ಸ್ಟಾರ್ಟ್ ಮಾಡಿದಾಗ ಇದು ಆಲ್ಮೋಸ್ಟ್ ಟು ಅಂಡ್ರೆಡ್ ಪರ್ಸೆಂಟ್ ಕಾಸ್ಟ್ಲಿ ಇತ್ತು ಇವಾಗ ಓನ್ಲಿ ಟ್ವೆಂಟಿ ಫೈವ್ ಟು ಥರ್ಟಿ ಪರ್ಸೆಂಟ್ ಕಾಸ್ಟ್ಲಿನಲ್ಲಿ ಇದ್ದೀವಿ ನಮ್ಗೆ ಜನ ಸಹಕಾರ ಈಗ ನಮ್ಮ ಸೇಲ್ಸ್ ಇಂಪ್ರೂವ್ ಆಗ್ತಾ ಇದೆ ಆಗಲೇಬೇಕು ಸರ್ ಇಂತ ಉತ್ಪನ್ನಗಳು ಚೆನ್ನಾಗಿ ಆಗಲೇಬೇಕು ಇಲ್ಲಿ ಸಹ ಉಳ್ಸೋಕೆ ಇದೊಂದು ತುಂಬ ಒಳ್ಳೆಯ ಉಪಾಯ ಸಹಕಾರ ಸಿಕ್ಕರೆ ನಾವು ಖಂಡಿತ ಇನ್ನು ಹತ್ತಿರದಲ್ಲಿ ಬರ್ತೀವಿ ಹೆಂಗೆ ಸಂಪರ್ಕ ಮಾಡ್ಬೇಕು ಎಲ್ಲಿ ಸಿಗುತ್ತೆ ಸರ್ ಇದು ಇದು ಕೆಂಗೇರಿನಲ್ಲಿ ನಮ್ದು ಡಿಪೋ ಇದೆ ಬೆಂಗಳೂರು ಕೆಂಗೇರಿನಲ್ಲಿ ಡಿಪೋ ಇದೆ ಬೇರೆ ಬೇರೆ ಊರುಗಳಿಗೆ ಅಂದ್ರೆ ಬೇರೆ ಬೇರೆ ಊರುಗಳಿಗೆ ಫೋನ್ ನಂಬರ್ ಕೊಟ್ಟರೆ ನಾವು ಅಲ್ಲಿಗೆ ಸಪ್ಲೈ ಮಾಡೋ ವ್ಯವಸ್ಥೆ ಮಾಡ್ತೀವಿ ಈಗ ಸದ್ಯದಲ್ಲಿ ನಾವು ಅಲ್ಲಲ್ಲೇ ಸ್ಟಾಕ್ ಪಾಯಿಂಟ್ಗಳನ್ನ ಮಾಡಿದ್ದೀವಿ ಪ್ರತಿಯೊಂದು ಊರಲ್ಲಿ ನಮ್ಮ ಕಾಂಟ್ಯಾಕ್ಟ್ ಮಾಡಿದರೆ ವ್ಯವಸ್ಥೆ ಮಾಡ್ತೀವಿ ನಂಬರ್ ಹೆಂಗೆ ಸರ್ ಕಾಂಟ್ಯಾಕ್ಟ್ ಮಾಡೋದು ಈ ನಂಬರ್ ಸರ್ ಇಲ್ಲಿ ಇಲ್ಲಿ ಈ ನಂಬರ್ಗಳನ್ನು ನೀವು ಕಾಂಟ್ಯಾಕ್ಟ್ ಮಾಡ್ಬೋದು